ಉಪವಾಸವಾಗಿ ದೇವರ ಸನ್ನಿಧಾನದಲ್ಲಿ ಕೂತು ಪ್ರಾರ್ಥಿಸುವಂಥದ್ದು ಬಹಳ ಪ್ರಾಮುಖ್ಯ. ನಮ್ಮ ಬ್ಯುಸಿ ಸ್ಕೆಡ್ಯೂಲ್ನಲ್ಲಿ ಕಷ್ಟಕರವಾದಂಥ ಸನ್ನಿವೇಶಗಳಲ್ಲಿ ನಮಗೆ ಕೆಲಸಗಳಿರುತ್ತೆ, ನಮಗೆ ಬಿಸ್ನೆಸ್ ಇರುತ್ತೆ, ನಮಗೆ ಸೇವೆ ಇರುತ್ತೆ, ನಮಗೆ ಸಭೆಯ ಕಾರ್ಯಕ್ರಮಗಳಿರುತ್ತೆ, ಅನೇಕ ಸೇವೆಗಳಿದ್ದರೂ ಕೂಡ ಆಗಿಂದಾಗಾಗೆ ಒಬ್ಬಂಟಿಗರಾಗಿ ಉಪವಾಸವಾಗಿ ದೇವರ ಸಮ್ಮುಖದಲ್ಲಿ ಕೂತ್ಕೊಳ್ಬೇಕು, ಮತ್ತು ಸಭೆಯಾಗಿಯೂ ದೇವರ ಸಮ್ಮುಖದಲ್ಲಿ ಕೂತ್ಕೊಳ್ಬೇಕು. ಸಭೆಯಾಗಿ ದೇವರ ಸಮ್ಮುಖದಲ್ಲಿ ಉಪವಾಸವಾಗಿ ಕೂತ್ಕೊಳ್ಬೇಕು. ಸಮಯ ಸಿಗುವಾಗಲ್ಲ, ಸಮಯ ಮಾಡಿಕೊಂಡು ಉಪವಾಸ ಕೂತ್ಕೊಳ್ಬೇಕು. ತುಂಬ ಜನರು ನನಗೆ ಸಮಯ ಸಿಗಲ್ಲ, ಸಮಯ ಸಿಗಲ್ಲ, ಸಮಯ ಸಿಕ್ಕದಾಗ ಉಪವಾಸ ಮಾಡೋಣ ಅಂತಾರೆ. ಇಲ್ಲ, ಸಮಯವನ್ನು ಮಾಡಿಕೊಂಡು ಉಪವಾಸ ಮಾಡಬೇಕು.
Amen.
ಎಷ್ಟು ಜನರು ನನಗೆ ಟೈಮ್ ಸಿಗ್ತಾ ಇಲ್ಲ ಉಪವಾಸ ಮಾಡಲಿಕ್ಕೆ, ಟೈಮ್ ಸಿಗ್ತಾ ಇಲ್ಲ ಚರ್ಚ್ನಲ್ಲಿ ಪ್ರಾರ್ಥನೆ ಮಾಡಲಿಕ್ಕೆ, ಟೈಮ್ ಸಿಗ್ತಾ ಇಲ್ಲ. ಟೈಮ್ ಇಡೀ ಜೀವನದಲ್ಲಿ ಯಾವತ್ತೂ ಸಿಗಲ್ಲ ನಮಗೆ. ಯಾಕೆಂದ್ರೆ ನಾವೆಲ್ಲರೂ ಬ್ಯುಸಿಯಾಗಿರ್ತೇವೆ, ಕಾರ್ಯ ಕೆಲಸಗಳಿರುತ್ತೆ, ಕಾಲೇಜ್ ಇರುತ್ತೆ, ಎಜುಕೇಷನ್ ಇರುತ್ತೆ, ಎಲ್ಲ ಇದ್ರೂ ಕೂಡ ನಮಗೆ ಸಮಯ ಸಿಗಬೇಕು ಅಂತ ಉಪವಾಸ ಅಲ್ಲ, ಸಮಯ ಮಾಡಿಕೊಂಡು ಉಪವಾಸ ಕೂತ್ಕೊಬೇಕು. ನಾನು ಸಮಯ ಮಾಡಿಕೊಂಡು ದೇವರ ಸಮ್ಮುಖದಲ್ಲಿ ಕೂತ್ಕೊಬೇಕು. ಅದಕ್ಕೆ ನಾನು ಎಲ್ಲವುಗಳನ್ನು ಬದಿಗಿಟ್ಟು ಕರ್ತನ ಸಮ್ಮುಖದಲ್ಲಿ ಕೂತಿದ್ದೇನೆ. ಆಮೇನ್. ಎಲ್ಲ ಸೇವೆಗಳು ಸೆಕೆಂಡ್ರಿ, ಸಭೆ ಕಾರ್ಯಕ್ರಮಗಳು ಸೆಕೆಂಡ್ರಿ, ಮೀಟಿಂಗ್ಸ್ಗಳು ಸೆಕೆಂಡ್ರಿ, ಎಲ್ಲವೂ ಕೂಡ ಎರಡನೇ ಹಂತದಲ್ಲಿ. ಮೊದಲನೇದು ದೇವರ ಪಾದ, ದೇವರ ಸಾನ್ನಿಧ್ಯ. ಆದುದರಿಂದ ಪ್ರಿಯ ದೇವರ ಮಕ್ಕಳೇ, ನಮ್ಮ ಜೀವಿತದಲ್ಲಿ ಆಗಿಂದ ಆಗಾಗ್ಗೆ ದೇವರ ಸಮ್ಮುಖದಲ್ಲಿ ಉಪವಾಸ ಕೂತ್ಕೊಳ್ಳುವಾಗ ದೇವರು ನಮ್ಮೊಂದಿಗೆ ಮಾತನಾಡುವಂಥ ದೇವರಾಗಿದ್ದಾರೆ. ಜ್ಞಾನೋಕ್ತಿಗಳು ಒಂಬತ್ತನೇ ಅಧ್ಯಾಯ ಎಂಟು ಆರನೇ ವಚನದಲ್ಲಿ ಬರೆದಿದೆ, ಮೂಢರೇ ಮೂಢತ್ವವನ್ನು ಬಿಟ್ಟು ಬಾಳಿರಿ, ಮೂಢರೇ ಮೂಢತ್ವವನ್ನು ಬಿಟ್ಟು ಬಾಳಿರಿ ಎಂಬುದಾಗಿ ದೇವರು ನಮ್ಮೊಟ್ಟಿಗೆ ಮಾತನಾಡ್ತಾ ಇದ್ದಾನೆ. ಉಪವಾಸ ಪ್ರಾರ್ಥನೆ ಅಂತಂದ್ರೆ ದೇವರು ನನ್ನ ಬಳಿ ಬಂದ್ಬಿಡ್ತಾನೆ ಅಂತಲ್ಲ, ನಾವು ದೇವ್ರ ಬಳಿಗೆ ಹೋಗುವಂಥದ್ದು. ತುಂಬ ಜನರ ತಪ್ಪಾದ ತಿಳುವಳಿಕೆ ಏನಂತಂದ್ರೆ, ಉಪವಾಸ ಮಾಡಿದ್ರೆ ದೇವರು ನಮ್ಮ ಹತ್ರ ಬರ್ತಾನೆ. ಇಲ್ಲ, ನಾವು ಉಪವಾಸ ಮಾಡುವಾಗ ದೇವರ ಸಮೀಪಕ್ಕೆ ನಾವು ಹೋಗ್ತೇವೆ. ಯಾಕೋಬನು ಬರೆದ ಪತ್ರಿಕೆಯಲ್ಲಿ ಬರೆದಿದೆ, ದೇವರ ಸಮೀಪಕ್ಕೆ ಬನ್ನಿರಿ, ಆಗಲ ಆತನು ನಿಮ್ಮ ಸಮೀಪಕ್ಕೆ ಬರುವನು. ದೇವರ ಸಮೀಪಕ್ಕೆ ಬರುವಂಥ ದೇವ ಜನರು, ಕೆಲಸ ಕಾರ್ಯಗಳನ್ನ ಬದಿಗಿಟ್ಟು ದೇವರ ಸಮೀಪಕ್ಕೆ ಬರುವಂಥ ದೇವ ಜನರು, ಬಿಸ್ನೆಸ್ಗಳಿದ್ರು ಬಿಸ್ನೆಸ್ಗಳನ್ನ ಪಕ್ಕಕ್ಕಿಟ್ಟು ದೇವರ ಸಮೀಪಕ್ಕೆ ಬರುವಂಥ ದೇವ ಜನರು, ಎಜುಕೇಶನ್ ಕಾಲೇಜ್ಗಳಿದ್ರು ಕಾಲೇಜುಗಳನ್ನ ಬದಿಗಿಟ್ಟು ದೇವರ ಕಡೆಗೆ ಬರುವಂಥ ದೇವ ಜನರು. ಆ ದೇವ ಮಕ್ಕಳಾಗಿ ನಾವು ಮಾರ್ಪಡಬೇಕು, ಅಂಥ ದೇವ ಜನರಾಗಿ ನಾವು ಮಾರ್ಪಡಬೇಕು. ಹಲಲೂಯ. ಸೊ ಆದುದರಿಂದ ಮೂಢರೇ ಮೂಢತ್ವವನ್ನು ಬಿಟ್ಟು ಬಾಳಿರಿ. ಮೂಢತ್ವವನ್ನು ಫೂಲಿಶ್ನೆಸ್ ಅಂತ ಕರಿತೀವಿ. ಮೂಢತ್ವವನ್ನು ಬಿಟ್ಟು ಬರಬೇಕು, ಆತ್ಮಿಕವಾದ ಮೂಢತನದಿಂದ ಹೊರಗಡೆ ಬರಬೇಕು. ಅನೇಕರು ಮೂಢರಾಗಿ ಬದುಕ್ತಾ ಇದ್ದೇವೆ. ಮೂಢತ್ವ ಅಂದರೆ ಏನು? ವಾಕ್ಯ ಗೊತ್ತು, ಅದರ ವಾಕ್ಯಾನುಸಾರ ನಡೆಯಲ್ಲ.
ಪ್ರಾರ್ಥನೆ ಮಾಡಬೇಕಂತ ಗೊತ್ತು, ಪ್ರಾರ್ಥನೆ ಮಾಡಲ್ಲ. ದೇವರನ್ನ ಆರಾಧಿಸ್ಬೇಕಂತ ಗೊತ್ತು, ಆರಾಧಿಸಲ್ಲ. ದೇವರಿಗೆ ಕೊಡಬೇಕು ಅಂತ ಗೊತ್ತು, ದೇವರಿಗೇನು ಕೊಡೋದಿಲ್ಲ. ಮೂಢತ್ವದಲ್ಲಿ ಫೂಲಿಶ್. ಎಲ್ಲ ಜ್ಞಾನ ಇದ್ರೂ ಆ ಜ್ಞಾನದಂತೆ ನಡೆಯದೇ ಇರುವಂಥದ್ದು. ಪರಿಶುದ್ಧವಾಗಿ ಬದುಕಬೇಕಂತ ಗೊತ್ತು, ಆದರೆ ಪರಿಶುದ್ಧತೆ ಬಗ್ಗೆ ಗಮನ ಹರಿಸದೇ ಇರುವಂಥದ್ದು. ದೇವರ ಮುಂದೆ ಮೊಣಕಾಲೂರ್ಬೇಕಂತ ಗೊತ್ತು, ಮೊಣಕಾಲೂರದೇ ಇರುವಂಥದ್ದು. ದೇವರನ್ನ ಕೈಗಳೆತ್ತಿ ಆರಾಧಿಸಬೇಕು ಗೊತ್ತಿದ್ರು ದೇವರನ್ನ ಕೈಗಳೆತ್ತಿ ಆರಾಧಿಸದೇ ಇರುವಂಥದ್ದು. ಈ ರೀತಿಯಾದಂಥ ಮೂಢತ್ವದಿಂದ ನಾವು ಹೊರಗಡೆ ಬರಬೇಕು. ಆತ್ಮಿಕವಾದಂಥ ಫೂಲಿಶ್ನೆಸ್. ಪ್ರಿಯ ದೇವರ ಮಕ್ಕಳೇ, ತಪ್ಪಿ ಹೋದ ಮಗನ ಬಗ್ಗೆ ಅನೇಕರು ಅನೇಕ ಸಂಗತಿಗಳನ್ನ ಕೇಳಿಸ್ಕೊಂಡಿದ್ದೇವೆ, ಅನೇಕ ಕಥೆಗಳನ್ನ ಕೇಳಿಸ್ಕೊಂಡಿದ್ದೇವೆ, ಅನೇಕ ವಿಚಾರಗಳನ್ನ ಕೇಳಿಸ್ಕೊಂಡಿದ್ದೇವೆ. ತಪ್ಪಿ ಹೋದ ಮಗ, ದಾರಿ ತಪ್ಪಿದ ಮಗ, ದಾರಿ ತಪ್ಪಿದ ಮಗ, ದಾರಿ ತಪ್ಪಿದ ಮಗ. ಅವನು ದಾರಿ ತಪ್ಪಬೇಕಾದ್ರೆ ಸಾಮಾನ್ಯವಾಗಿ ಏನು ಹಂತಗಳು ಬಂತು? ಕೆಳಗಡೆ ಬಂದ ಮೇಲೆ ತಂದೆಯ ಮಗನಾಗಿದ್ದಂಥವನು ಕೆಳಗಿನ ಸ್ಥಾನಕ್ಕೆ ಬಂದು ನಿಂತ. ಮೇಲೆ ತಂದೆಯ ಕುಮಾರನೆನಿಸಿಕೊಂಡವನು, ತಂದೆಯ ಆಸ್ತಿಗೆಲ್ಲ ಒಡೆಯನಾಗಿದ್ದವನು, ತಂದೆಯ ಎಲ್ಲ ಆಶೀರ್ವಾದಗಳಿಗೆ ಬಾಧ್ಯನಾಗಬೇಕಾಗಿದ್ದವನು, ತಂದೆಯ ಎಲ್ಲ ಸ್ಥಿತಿಗತಿಗಳಿಗೆ ತಾನೇ ಬಾಧ್ಯಸ್ಥನಾಗಿದ್ದಂಥವನು ಕೆಳಗಿನ ಸ್ಥಾನಕ್ಕೆ ಬಂದು ನಿಂತ. ಆ ಕೆಳಗಿನ ಸ್ಥಾನಕ್ಕೆ ಬಂದು ನಿಂತಾಗ ಅವನ ಜೀವಿತ ತಿರುಗಿ ಹೇಗೆ ಕಟ್ಟಲ್ಪಡ್ತು, ತಿರುಗಿ ಹೇಗೆ ಉನ್ನತ ಸ್ಥಾನಕ್ಕೆ ಏರಿಸಲ್ಪಡ್ತು, ತಿರುಗಿ ಹೇಗೆ ಮೇಲೆ ಬಂದ. ಅವನು ಕೆಳಗಡೆ ಬಂದು ಬಿದ್ದ, ಬಿದ್ದ ನಂತರ ಅವನು ತಿರುಗಿ ಮೇಲೆ ಹೋದ. ತಪ್ಪಿ ಹೋಗಿದ್ದ ಅಲ್ಲಿಯೇ ನಿಲ್ಲಲಿಲ್ಲ, ತಿರುಗಿ ದೇವರ ಸಮೀಪಕ್ಕೆ ಬಂದ. ತಪ್ಪಿ ಹೋದ ಮಗನು ದಾರಿ ತಪ್ಪುವುದಕ್ಕೆ ಏಳು ಕಾರಣ. ಅದೇ ದಾರಿ ತಪ್ಪಿದ ಮಗ ಮೇಲೇಳುವುದಕ್ಕೆ ಏಳು ಸ್ಟೆಪ್ಗಳನ್ನ ತೆಗೆದುಕೊಳ್ತಾನೆ, ಉಲ್ಲಾಸ ಪಡ್ತಾನೆ, ಆಶೀರ್ವದಿಸಲ್ಪಡ್ತಾನೆ. ಇವತ್ತು ಆತ್ಮಿಕವಾದ ಮೂಢತ್ವದಿಂದ ನಾವು ಹೊರಗಡೆ ಬರಬೇಕಾಗಿದೆ. ಆತ್ಮಿಕವಾದಂಥ ಆ ಜೀವಿತ ಕಟ್ಟಲ್ಪಡಬೇಕಾಗಿದೆ. ನಾವು ಕೂಡ ಅನೇಕ ವಿಚಾರಗಳಲ್ಲಿ ಒಂದು ವಿಚಾರ ಅಲ್ಲ, ಇನ್ನೊಂದು ಮತ್ತೊಂದು ವಿಚಾರ, ಅಥವಾ ಕೆಲವರು ಒಂದು ವಿಚಾರದಲ್ಲಿ ಕೆಳಗಡೆ ಬಂದಿದ್ರೆ ಇನ್ನು ಕೆಲವರು ಇನ್ನೊಂದು ವಿಚಾರದಲ್ಲಿ ಕೆಳಗಡೆ ಬಂದಿರ್ತವೆ. ಇವತ್ತು ನಾವು ಕಲಿಯೋಣ, ದೇವರ ಸಮ್ಮುಖದಲ್ಲಿ ಕಲಿತು ನಮ್ಮನ್ನು ಕರ್ತನಿಗೆ ಒಪ್ಪಿಸಿಕೊಟ್ಟು ಪವಿತ್ರಾತ್ಮನಿಗಾಗಿ ನಾವು ಬೇಡೋಣ. ಹಲ್ಲೆಲೂಯ. ಸರಿ, ಲೂಕನ್ ಬರೆದ ಸುವಾರ್ತೆಗೆ ನಮ್ಮ ಸತ್ಯವೇದಗಳನ್ನು ತಿರುಗಿಸೋಣ ಪ್ರಿಯರೇ. ಲೂಕನ್ ಬರೆದ ಸುವಾರ್ತೆಗೆ ನಮ್ಮ ಸತ್ಯವೇದಗಳನ್ನು ತಿರುಗಿಸುವಾಗ ಹದಿನೈದನೇ ಅಧ್ಯಾಯ ನಾವು ಬಹಳ ಪ್ರಾಮುಖ್ಯವಾಗಿ ಕಲಿಯೋಣ. ಲೂಕನು ಬರೆದ ಸುವಾರ್ತೆ ಹದಿನೈದನೇ ಅಧ್ಯಾಯ ಹನ್ನೊಂದನೇ ವಚನದಿಂದ ಇಪ್ಪತ್ನಾಲ್ಕನೇ ವಚನದವರೆಗೂ ನಾವು ಕಲಿತುಕೊಳ್ಳೋಣ. ಈ ಉಪವಾಸ ಪ್ರಾರ್ಥನೆಯಲ್ಲಿ ದೇವರು ನಮ್ಮೊಟ್ಟಿಗೆ ಮಾತನಾಡುವಂಥ ಈ ಸಂದೇಶವನ್ನು ಕೇಳಿ ಕರ್ತನಿಗೆ ಒಪ್ಪಿಸಿಕೊಡುವ.
ಲೂಕನ ಬರೆದ ಸುವಾರ್ತೆ ಹದಿನೈದನೇ ಅಧ್ಯಾಯ ಹನ್ನೆರಡನೇ ವಚನವನ್ನ ಓದಿಕೊಳ್ಳೋಣ.
ಮನುಷ್ಯನಿಗೆ ಇಬ್ಬರು ಮಕ್ಕಳಿದ್ದರು. ಅವರಲ್ಲಿ ಕಿರಿಯವನು ತಂದೆಗೆ, ಅಪ್ಪಾ, ಆಸ್ತಿಯಲ್ಲಿ ನನಗೆ ಬರತಕ್ಕ ಪಾಲನ್ನು ಕೊಡು ಎಂದು ಕೇಳಿಕೊಳ್ಳಲು, ತಂದೆಯು ಬದುಕನ್ನು ಅವರಿಗೆ ಹಂಚಿಕೊಟ್ಟನು. ಸ್ವಲ್ಪ ದಿವಸದ ಮೇಲೆ ಆ ಕಿರಿಮಗನು ಎಲ್ಲಾ ಕೂಡಿಸಿಕೊಂಡು ದೂರದೇಶಕ್ಕೆ ಹೊರಟುಹೋಗಿ ಅಲ್ಲಿ ಪಟಿಂಗನಾಗಿ ಬದುಕಿ ತನ್ನ ಆಸ್ತಿಯನ್ನು ಸೂರೆಮಾಡಿಬಿಟ್ಟನು.
ಆ ಒಬ್ಬ ಒಬ್ಬನೊಬ್ಬ ಮನುಷ್ಯನಿಗೆ ಈ ಒಬ್ಬನೊಬ್ಬ ತಂದೆಗೆ ಇಬ್ಬರು ಮಕ್ಕಳು, ಒಬ್ಬ ಹಿರಿಯವನು, ಒಬ್ಬ ಕಿರಿಯವನು. ಹಿರಿಯವನು ಸಭ್ಯಸ್ಥನಾಗಿ ತಂದೆಗೆ ಗೌರವ ತರುವ ರೀತಿಯಲ್ಲಿದ್ದರೆ, ಕಿರಿಯವನು ಕೇಳ್ತಾ ಇದ್ದಾನಪ್ಪ, ನನಗೆ ಬರಬೇಕಾಗಿದ್ದಂಥ ಪಾಲನ್ನು ಕೊಟ್ಬಿಡು. ಹನ್ನೆರಡನೇ ವಚನದಲ್ಲಿ ಏನು ಹೇಳ್ತಾನೆ? ನನಗೆ ಬರತಕ್ಕ ಪಾಲನ್ನು ಕೊಡು.
ಬರತಕ್ಕ ಪಾಲನ್ನು ಕೊಡು.
ಸೆಲ್ಫ್ will, ಸ್ವಂತ ಚಿತ್ತದ ಮೇರೆಗೆ ನಡೆದು ಬಿಟ್ಟ. ತನ್ನ ಸ್ವಂತ ಚಿತ್ತಕ್ಕನುಸಾರವಾಗಿ ನಡೆದ. ತನ್ನ ಸ್ವಂತ ಚಿತ್ತ, ತನ್ನ ಸ್ವಂತ ಉದ್ದೇಶ, ತನ್ನ ಸ್ವಂತ ನಿರ್ಣಯ, ತನ್ನ ಸ್ವಂತ ಕಾರ್ಯವನ್ನ ತಂದೆ ಬಳಿಗೆ ತೆಗೆದುಕೊಂಡು ಹೋಗ್ತಾ ಇರ್ತಾನೆ. ಅಪ್ಪ, ನನಗೆ ಬರ್ತಕ್ಕಂಥ ಪಾಲನ್ನ ಕೊಟ್ಟುಬಿಡು. Self will. ಮೊದಲನೇದಾಗಿ ಅವನು ಬೀಳುವುದಕ್ಕೆ ಕಾರಣ, ಅವನು ಕೆಳಗಡೆ ಹೋಗುವುದಕ್ಕೆ ಕಾರಣ, ತಪ್ಪಿ ಹೋಗುವುದಕ್ಕೆ ಕಾರಣ ತನ್ನ ಸ್ವಂತ ಚಿತ್ತ. ಪ್ರಿಯ ದೇವರ ಮಕ್ಕಳೇ, ಪ್ರತಿ ಸಾರಿ ನಮ್ಮ ಜೀವಿತದಲ್ಲಿ ನಾವು ಯೋಚನೆ ಮಾಡಬೇಕು, ನಾನು ದೇವರ ಚಿತ್ತಕ್ಕನುಗುಣವಾಗಿ ನಡೀತಾ ಇದ್ದೇನೋ, ಇಲ್ಲ ದೇವರ ಚಿತ್ತಕ್ಕೆ ಅನುಗುಣವಾದಂಥ ವಿರುದ್ಧವಾದಂಥ ಕಾರ್ಯದ ಕಡೆಗೆ ಸಾಗಿ ಹೋಗ್ತಾ ಇದ್ದೇನೋ. God's will and self will. ದೇವರ ಚಿತ್ತ, ಮನುಷ್ಯರ ಚಿತ್ತ, ದೇವರ ಚಿತ್ತ, ನನ್ನ ಚಿತ್ತ. ದೇವರ ಚಿತ್ತಕ್ಕನುಸಾರವಾಗಿ ನಡೆಯುವಾಗ, ದೇವರ ಚಿತ್ತಕ್ಕನುಸಾರವಾಗಿ ಜೀವಿಸುವಾಗ ನೀನು ಉನ್ನತ ಮಟ್ಟಕ್ಕೆ ಏರಿ ಹೋಗುವಿ, ಉನ್ನತ ಸ್ಥಾನಕ್ಕೆ ಏರಿ ಹೋಗುವಿ, ಉನ್ನತ ಆಶೀರ್ವಾದಗಳ ಕಡೆಗೆ ಹೋಗಿ ಏರಿ ಹೋಗುವಿ. ಆದರೆ ನಿನ್ನ ಚಿತ್ತವೋ ದೇವರ ಚಿತ್ತವೋ? ಯಾಕೋಬನು ತನ್ನ ಪತ್ರಿಕೆಯಲ್ಲಿ ಬರೀತಾನೆ, ನಾವು ಏನಾದರೂ ವ್ಯಾಪಾರ ಮಾಡಬೇಕಾದ್ರೆ ದೇವರ ಚಿತ್ತವಿದ್ದರೆ ಹೀಗೆ ಮಾಡೋಣ, ಹಾಗೆ ಮಾಡೋಣ ಎಂಬುದಾಗಿ ಹೇಳಿ ಮಾತಾಡಿಕೊಳ್ಳ್ರಿ ಎಂಬುದಾಗಿ ಇನ್ಸ್ಟ್ರಕ್ಷನ್ ಕೊಡ್ತಾನೆ ವಿಶ್ವಾಸಿಗಳಿಗೆ. ಇವತ್ತು ನಿನ್ನ ಜೀವಿತದಲ್ಲಿ, ನಿನ್ನ ಕುಟುಂಬ ಜೀವಿತದಲ್ಲಿ, ನಿನ್ನ ಕೆಲಸದ ಜೀವಿತದಲ್ಲಿ, ನಿನ್ನ ಮಕ್ಕಳ ಜೀವಿತದಲ್ಲಿ, ಗಂಡನ ಜೀವಿತದಲ್ಲಿ ದೇವರೇ ನಿನ್ನ ಚಿತ್ತ ನೆರವೇರಿಸುವಂತ ಪ್ರಾರ್ಥಿಸ್ತಾ ಇದೆಯೋ, ಇಲ್ಲ ದೇವರನ್ನ ಪ್ರಾರ್ಥಿಸದೆ ನಿನ್ನ ಚಿತ್ತಕ್ಕನುಗುಣವಾಗಿ ನಡೀತಾ ಇದೆಯೋ? ಮಾನುಷಿಕವಾದದ್ದು ನಿನ್ನ ಚಿತ್ತ. ಚಿತ್ತ ಅಂತಂದ್ರೆ ಏನು? ವಿಲ್ ಅಂತಂದ್ರೆ ಏನು? ನಿನ್ನ ಉದ್ದೇಶ. ದೇವರ ಉದ್ದೇಶವನ್ನ ಮುಂದಿಟ್ಕೊಂಡು ಓಡ್ತಾ ಇದೆಯೋ, ಇಲ್ಲ ನಿನ್ನ ಉದ್ದೇಶವನ್ನ ಮುಂದಿಟ್ಕೊಂಡು ಓಡ್ತಾ ಇದೆಯೋ? ತುಂಬ ಜನರು ನಮ್ಮ ಉದ್ದೇಶಗಳನ್ನ ಇಟ್ಕೊಂಡು ನಾವು ಮುಂದೆ ಓಡ್ತಾ ಇದ್ದೀವಿ. ಪ್ರಿಯ ಸಹೋದರ ಸಹೋದರಿ, ತಪ್ಪಿ ಹೋದ ಮಗನು ಬಿದ್ದು ಹೋಗಲಿಕ್ಕೆ, ತಪ್ಪಿ ಹೋಗಲಿಕ್ಕೆ ಮೊಟ್ಟ ಮೊದಲನೇ ಕಾರಣ ತನ್ನ ಸ್ವಂತ ಚಿತ್ತದ ಮೇರೆಗೆ ನಡೆದ.
ಮಕ್ಕಳ ವಿಚಾರದಲ್ಲಿ ದೇವರ ಚಿತ್ತ, ಮಕ್ಕಳ ಮದುವೆ ವಿಷಯದಲ್ಲಿ ದೇವರ ಚಿತ್ತ, ಮಕ್ಕಳ ಎಜುಕೇಶನ್ ವಿಷಯದಲ್ಲಿ ದೇವರ ಚಿತ್ತ, ಗಂಡನ ಕೆಲಸದಲ್ಲಿ ದೇವರ ಚಿತ್ತ, ಮನೆಗೆ ಏನಾದರೂ ತೆಗೆದುಕೊಂಡ್ಬರುವುದ ಕಾರ್ಯದಲ್ಲಿ ದೇವರ ಚಿತ್ತ. You should ask what is your will. ಯೇಸು ಸ್ವಾಮಿ ಕಲ್ವಾರಿ ಶಿಲುಬೆಗೆ ಹೋಗೋದಕ್ಕಿಂತ ಮುಂಚೆ ದೇವರೇ ನನ್ನ ಚಿತ್ತದಂತಾಗದೆ ನಿನ್ನ ಚಿತ್ತವೇ ಆಗಲಿ ಅಂತ ಪ್ರಾರ್ಥನೆ ಮಾಡಿದ್ರು. ಎಷ್ಟು ಸಾರಿ ಪ್ರತಿ ದಿನ ಪ್ರಾರ್ಥಿಸುವಾಗ ದೇವರೇ ನಿನ್ನ ಚಿತ್ತ ಏನು ತಿಳಿಸು ನನಗೆ, ನನ್ನ ಕುಟುಂಬದ ಬಗ್ಗೆ ನಿನ್ನ ಚಿತ್ತ ಏನು, ನನ್ನ ಮಕ್ಕಳ ಬಗ್ಗೆ ನಿನ್ನ ಚಿತ್ತ ಏನು, ನನ್ನ ಬಿಸ್ನೆಸ್ ಬಗ್ಗೆ ನಿನ್ನ ಚಿತ್ತ ಏನು, ನಮ್ಮ ಸೇವೆ ಬಗ್ಗೆ ನಿನ್ನ ಚಿತ್ತ ಏನು, what is your will. ಪ್ರಾರ್ಥಿಸುವಂಥ ವಿಶ್ವಾಸಿಗಳು ಎಲ್ಲಿ, ಮೊರೆ ಇಡುವಂಥ ದೇವಜನರು ಎಲ್ಲಿ? ತಪ್ಪಿ ಹೋದ ಮಗನು ದೇವರನ್ನ ಕೇಳಬೇಕಾಗಿತ್ತು, ಅಪ್ಪನನ್ನ ಕೇಳಬೇಕಾಗಿತ್ತು, ಅಪ್ಪ ನಾನು ಹಿಂಗೆ ಮಾಡ್ಬೇಕಂತಿದ್ದೀನಿ, ನಿನ್ನ ಉದ್ದೇಶ ಏನಪ್ಪ, ನಿನ್ನ ಚಿತ್ತ ಏನಪ್ಪ, ನಿನಗಿದಿಷ್ಟ ಇದೆಯಾ, ನಿನಗಿಷ್ಟ ಇಲ್ವಾ? ತಂದೆಯನ್ನ ಬಳಿ ಕೇಳಬೇಕಾಗಿತ್ತು. ತಂದೆಗೆ ತನ್ನ ಕುಮಾರನ್ ಚೆನ್ನಾಗಿರ್ಬೇಕು, ತಂದೆಗೆ ತನ್ನ ಮಗ ಚೆನ್ನಾಗಿರ್ಬೇಕು. ಕೇಳಿದ ತಕ್ಷಣ ಕೊಟ್ಟು ಬಿಡ್ತಾನೆ. ಮಗನ ಕೇಳಬೇಕಾಗಿತ್ತು, ನಾನು ತಂದೆಯ ಆಸ್ತಿಯನ್ನು ಪಡ್ಕೊಂಡ ಮೇಲೆ ನಾನು ಚೆನ್ನಾಗಿ ಅದನ್ನು ಉಪಯೋಗಿಸಬಲ್ಲೆನಾ, ನನ್ನ ತಂದೆಯ ಆ ಆಶೀರ್ವಾದವನ್ನು ಪಡ್ಕೊಂಡ ಮೇಲೆ ಆ ಆಶೀರ್ವಾದಕ್ಕೆ ಅನುಗುಣವಾಗಿ ನಾನು ನಡೀತೇನಾ? ದೇವರನ್ನ ಕೇಳಬೇಕಾಗಿತ್ತು. ದೇವರನ್ನ ಕೇಳಲಿಲ್ಲ, ತಂದೆಯಾದ ತಂದೆಯನ್ನ ಕೇಳಲಿಲ್ಲ. ಪ್ರಿಯ ಸಹೋದರ ಸಹೋದರಿ, ಮೊದಲನೇದಾಗಿ ನಾವು ಹಿಂಜಾರಿ ಹೋಗುವಿಕೆಗೆ, ಬೀಳುವಿಕೆಗೆ, ಆಶೀರ್ವಾದಗಳನ್ನ ಪೂರ್ಣ ಹೊಂದುವುದಕ್ಕಾಗದೇ ಇರುವುದಕ್ಕೆ ಕಾರಣ ದೇವರೇ ನಿನ್ ಚಿತ್ತ, ಲಾರ್ಡ್ your will. ನಿನ್ ಚಿತ್ತ ಏನು ಸ್ವಾಮಿ? ನನ್ನ ಸೇವೆ ಬಗ್ಗೆ ನಿನ್ ಚಿತ್ತ ಏನು ಸ್ವಾಮಿ? ನನ್ನ ಕುಟುಂಬದ ಬಗ್ಗೆ ನಿನ್ ಚಿತ್ತ ಏನು ಸ್ವಾಮಿ? ನನ್ನ ಮನೆ ಬಗ್ಗೆ ನಿನ್ ಚಿತ್ತ ಏನು ಸ್ವಾಮಿ? ಮನೆ ಕಟ್ಟೋದ್ರ ವಿಷಯದಲ್ಲಿ ನಿನ್ ಚಿತ್ತ ಏನು ಸ್ವಾಮಿ? ಮಕ್ಕಳ ಸ್ಕೂಲಿಗೆ ಸೇರಿಸೋದ್ರಲ್ಲಿ ನಿನ್ ಚಿತ್ತ ಏನು ಸ್ವಾಮಿ? What is your will? ದೇವರೇ ನಿನ್ ಚಿತ್ತ ಏನು ಸ್ವಾಮಿ? ದೇವರ ವಾಕ್ಯದಲ್ಲಿ ಯೇಸು ಕ್ರಿಸ್ತನು ಈ ಲೋಕದಲ್ಲಿದ್ದಾಗ ಹೇಳ್ತಾರೆ, ತಂದೆಯ ಚಿತ್ತವನ್ನ ನೆರವೇರಿಸುವುದೇ ನನ್ನ ಆಹಾರವು. ಯೋಹಾನ್ ಬರೆಸುವಾರ್ತೆಯಲ್ಲಿ ಎಷ್ಟು ಅದ್ಭುತವಾಗಿ ಬರೀತಾರೆ. ನಾವೆಲ್ಲರೂ ದೇವರ ಆಶೀರ್ವಾದ ಕೊಟ್ಟಾಗ ಆಹಾರ, ಸಮೃದ್ಧಿಯಾದ ಆಹಾರ, ವಿಧ ವಿಧವಾದ ಆಹಾರ, ಸಕಲ ಭಕ್ಷ್ಯಗಳಿಂದ ಕೂಡಿದಂಥ ಆಹಾರ. ಆದರೆ ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ನನಗೆ ನಿನ್ ಚಿತ್ತ ನೆರವೇರಿಸೋದೇ ಆಹಾರ ಅಂದ್ಬಿಟ್ರು ಅವರು. ಅದ್ಭುತವಾದ ದೇವರವರು. ತಂದೆ ನಿನ್ ಚಿತ್ತವನ್ನು ನೆರವೇರಿಸೋದೇ ನನ್ನ ಆಹಾರ ಅಂದ್ರು. ಇವತ್ತು ಎಷ್ಟು ಜನ ವಿಶ್ವಾಸಿಗಳು ನಿನ್ ಚಿತ್ತ ನಾವೇ ನೆರವೇರಿಸೋದೇ ನನ್ನ ಆಹಾರ ಅಂತ ಸ್ಟೇಟ್ಮೆಂಟ್ ಮಾಡ್ಲಿಕ್ಕೆ ಸಾಧ್ಯ? ನಾವು ಆ ಸ್ಟೇಟ್ಮೆಂಟ್ ಮಾಡ್ಲಿಕ್ಕೆ ಸಾಧ್ಯನಾ? ನಿನ್ನ ಚಿತ್ತವನ್ನ ನೆರವೇರಿಸುವುದೇ ನನ್ನ ಆಹಾರವು.
ಹಾಲೆಲೂಯ.
ಪ್ರಿಯ ದೇವರ ಮಕ್ಕಳೇ, ದೇವರ ಚಿತ್ತ ನೆರವೇರಿಸುವಂಥದ್ದು. ಯೌವನಸ್ಥರಾದಂಥ ನೀವು ಪ್ರಾರ್ಥನೆ ಮಾಡಬೇಕು, ದೇವರೇ ನಿನ್ನ ಚಿತ್ತ ಏನು? What is your will? ನನ್ನ ಬಗ್ಗೆ ನಿನ್ನ ಚಿತ್ತ ಏನು? ನನ್ನ ಎಜುಕೇಶನ್ ಬಗ್ಗೆ ನಿನ್ನ ಚಿತ್ತ ಏನು? ನನ್ನ ಮದುವೆ ಬಗ್ಗೆ ನಿನ್ನ ಚಿತ್ತ ಏನು? ನನ್ನ ಮುಂದಿನ ಭವಿಷ್ಯದ ಬಗ್ಗೆ ನಿನ್ನ ಚಿತ್ತ ಏನು? ಪ್ರಾರ್ಥಿಸಬೇಕಾಗಿದ್ದಂಥ ದೇವರ ಮಕ್ಕಳುಗಳು, ಯೌವನಸ್ಥನಾದಂಥ ಕಿರಿಯ ಮಗನು ಪ್ರಾರ್ಥಿಸಲಿಲ್ಲ, ತಂದೆಯನ್ನ ಕೇಳಲಿಲ್ಲ, ತಂದೆಯ ಬಳಿ ಡಿಸ್ಕಷನ್ ಮಾಡಲಿಲ್ಲ, ತಂದೆಯ ಬಳಿ ತನ್ನ ಎಲ್ಲವುಗಳನ್ನು ಮಾತನಾಡಲಿಲ್ಲ. ಏಕಾಏಕಿ ಹೋದ, ನನಗೆ ಕೊಡ್ ಬರಬೇಕಾದ ಪಾಲನ್ನು ಕೊಟ್ಟುಬಿಡು ಅಂದ. ಎಂಥ ಶೋಚನೀಯವಾದಂಥ ಸಂಗತಿ. ನಮ್ಮ ಆರೋಗ್ಯದ ವಿಷಯದಲ್ಲಿ ದೇವರ ನಿನ್ನ ಚಿತ್ತ ಏನು? ದೇವರನ್ನು ಯಾಕೆ ಕೇಳಬಾರ್ದು? ಆ ರೀತಿಯಾಗಿದ್ದಾಗ ಲೈಫ್ ಸಕ್ಸಸ್ಫುಲ್ ಆದಂಥ ಲೈಫ್ ಆಗಿ ಮಾರ್ಪಡ್ತದೆ, ಅದ್ಭುತವಾದಂಥ ಜೀವಿತವಾಗಿ ಮಾರ್ಪಡ್ತದೆ, ಶ್ರೇಷ್ಠವಾದ ಜೀವಿತವಾಗಿ ಮಾರ್ಪಡ್ತದೆ. ದೇವರು ನಮ್ಮ ಜೀವಿತವನ್ನು ಅದ್ಭುತವಾಗಿ ನಡೆಸ್ತಾರೆ. ಮಗನು ಕೇಳಲಿಲ್ಲ, ಸ್ವಂತ ಚಿತ್ತ, ಸ್ವಚಿತ್ತದ ಮೇರೆಗೆ ನಡೆದ, ದೇವರ ಚಿತ್ತದ ಮೇರೆಗೆ ನಡೆಯಲಿಲ್ಲ. ಸ್ವಚಿತ್ತವನ್ನು ಆರಿಸಿಕೊಂಡ, ದೇವರ ಚಿತ್ತವನ್ನು ಆರಿಸಿಕೊಳ್ಳಲಿಲ್ಲ. ಸ್ವಚಿತ್ತವನ್ನು ಮುಂದುವರಿಸಿಕೊಂಡೋದ, ದೇವರ ಚಿತ್ತದಿಂದ ದೂರ ಹೋದ. ತಂದೆಯ ಚಿತ್ತವನ್ನು ಅರ್ಥ ಮಾಡಿಕೊಳ್ಳಲಿಲ್ಲ, ತಂದೆಯ ಉದ್ದೇಶವನ್ನು ಅರ್ಥ ಮಾಡಿಕೊಳ್ಳಲಿಲ್ಲ, ತಂದೆಯ ಆ ಅದ್ಭುತವಾದಂಥ ಉದ್ದೇಶವನ್ನು ಅರ್ಥ ಮಾಡಿಕೊಳ್ಳದೆ ಸ್ವಚಿತ್ತದ ಮೇರೆಗೆ, ಸ್ವ ಉದ್ದೇಶದ ಮೇರೆಗೆ ಹೊರಟ ಅವನ ಜೀವಿತದಲ್ಲಿ ಬೀಳುವಿಕೆಗೆ ಕಾರಣವಾಯಿತು. ಮೊಟ್ಟ ಮೊದಲ ಹೆಜ್ಜೆ ಸ್ವಂತ ಇಚ್ಛೆಗಳು, ಸೆಲ್ಫ್ ಡಿಸಿಷನ್. ತನ್ನ ಸ್ವಚಿತ್ತದ ಮೇರೆಗೆ ತೀರ್ಮಾನ ತೆಗೆದುಕೊಂಡ. ಇವತ್ತು ನಿನ್ನ ಜೀವಿತದಲ್ಲಿ ಯಾವುದನ್ನೇ ಆಗಲಿ ಮೊಣಕಾಲ್ ಮೇಲೆ ನಿಂತು ಪಡ್ಕೋ. ದೇವರನ್ನ ಕೇಳಿ, ಸ್ವಾಮಿ ಇದು ನಿನ್ ಚಿತ್ತ ಇದೆಯಾ? ಇಂಥ ಕಡೆ ಹೋಗುವುದು ನಿನ್ ಚಿತ್ತ ಇದೆಯಾ? ಇಂಥ ಜಾಗದಲ್ಲಿ ವಾಸ ಮಾಡೋದು ನಿನ್ ಚಿತ್ತ ಇದೆಯಾ? ಇನ್ ಮನೆ ಕಟ್ಟುವುದು ನಿನ್ ಚಿತ್ತ ಇದೆಯಾ? ದೇವರ ಚಿತ್ತವನ್ನು ಕೇಳುವಾಗ ದೇವರು ತನ್ನ ಸುಚಿತ್ತವನ್ನ ನೆರವೇರಿಸ್ತಾರೆ. ಮೊದಲನೇದಾಗಿ ಅವನ ಬೀಳುವಿಕೆಗೆ ಕಾರಣ ಹನ್ನೆರಡನೇ ವಚನದ ಪ್ರಕಾರ, ಲೂಕನ್ ಬರೆಸುವಾರ್ತೆ ಹದಿನೈದು ಹನ್ನೆರಡನೇ ವಚನದ ಪ್ರಕಾರವಾಗಿ ಸ್ವಚಿತ್ತ, ಸ್ವಂತ ಇಷ್ಟ, ಸ್ವಂತ ಉದ್ದೇಶದ ಮೇರೆಗೆ, ಸ್ವಚಿತ್ತದ ಮೇರೆಗೆ ನಡ್ಕೊಂಡ. ಆದುದರಿಂದ ಅವನ ಜೀವಿತದಲ್ಲಿ ದೇವರ ಅದ್ಭುತವನ್ನು ಕಾಣಲಿಲ್ಲ. ನಾನು ಆಗಿಂದಾಗಾಗೆ ಒಂದೊಂದು ಕಾರ್ಯವನ್ನು ನಾನು ಮಾತನಾಡ್ತೇನೆ. ಮೊದಲನೇದಾಗಿ ಸ್ವಚಿತ್ತದ ಮೇರೆಗೆ ನಡೆದಿದ್ದರಿಂದ ಬೀಳುವಿಕೆಗೆ ಕಾರಣವಾಯಿತು, ಕೆಳಗಡೆ ಬರಲಿಕ್ಕೆ ಕಾರಣವಾಯಿತು. ನೀನು ದಿನ ಸ್ವಚಿತ್ತೆಯಿಂದ ಸ್ವಇಚ್ಛೆಯಿಂದ ಜೀವಿಸ್ತಾ ಇದೆಯೋ, ದೇವರ ಚಿತ್ತದ ಮೇರೆಗೆ ಬದುಕ್ತಾ ಇದೆಯೋ? ದೇವರ ಚಿತ್ತ ನಮ್ಮ ಜೀವಿತದಲ್ಲಿರುವುದಾದರೆ ನಾವು ಸಕ್ಸಸ್ಫುಲ್ ಕಡೆಗೆ ಹೋಗ್ತೇವೆ, ಮೇಲೆ ಹೋಗ್ತೇವೆ. ಸ್ವಚಿತ್ತ ಸ್ವಂತ ಉದ್ದೇಶದ ಮೇರೆಗಿದ್ದರೆ ನಾವು ಹಂತ ಹಂತವಾಗಿ ಕೆಳಗಡೆ ಹೋಗ್ತಿರ್ತೇವೆ. ನೀನು ಮೇಲೆ ಹೋಗ್ತಾ ಇದೆಯೋ, ಕೆಳಗಡೆ ಬರ್ತಾ ಇದೆಯೋ ನಿನಗೆ ಬಿಡ್ತೇನೆ. ದೇವರ ಚಿತ್ತವನ್ನು ಆಧಾರ ಮಾಡ್ಕೊಂಡು ಬದುಕ್ತಾ ಇದೆಯೋ, ಸ್ವಚಿತ್ತವನ್ನು ಆಧಾರ ಮಾಡ್ಕೊಂಡು ಬದುಕ್ತಾ ಇದೆಯೋ ನಿನಗೆ ಬಿಡ್ತೇನೆ. ಯೋಚಿಸು, ತಿಳುವಳಿಕೆ ತೆಗೆದುಕೊಂಡು ಮೂಢತ್ವವನ್ನು ಬಿಟ್ಟು ಕರ್ತನಿಗಾಗಿ ಜೀವಿಸು. ಕರ್ತನು ಈ ವಾಕ್ಯಗಳನ್ನ ಆಶೀರ್ವಾದ ಮಾಡಲಿ. ನಮ್ಮ ಜೀವಿತಗಳನ್ನ ಕರ್ತನಿಗೆ ಒಪ್ಪಿಸಿಕೊಡುವ.